ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಇಷ್ಟು ದಿನ ಬಹಳಷ್ಟು ಕಷ್ಟ, ಏಳರಾಟ ಶನಿ, ನಾನಾ ರೀತಿಯ ತೊಂದರೆ, ಸಾಲ, ಅವಮಾನ, ಅಪಮಾನ ಇವೆಲ್ಲವನ್ನೂ ಕೂಡ ಅನುಭವಿಸ್ಕೊಂಡು ಬಂದ್ಬಿಟ್ರಿ. ಆದ್ರೆ ಈಗ ಮೂರನೇ ಮನೆಗೆ ಶನಿ ಬಂದಿದ್ದಾನೆ. ಆದರೆ ಗುರು ಬಲ ಅಂತಕ್ಕಂಥದ್ದಿಲ್ಲ. ಆರನೇ ಮನೆಯಲ್ಲಿ ಗುರು ಅಂತಕ್ಕಂಥವರು ಕೂತ್ಕೊಂಡಿದ್ದಾರೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಧನಭಾವದಲ್ಲಿ ರಾಹು ಅಂತಕ್ಕಂಥವರು ಇನ್ನೇನು ಬರುತ್ತೆ, ಆ ಹಣ ಬರುತ್ತೆ, ಆ ಹಣ ಬರುತ್ತೆ ಅಂತ ಕಾಯ್ಕೊಂಡಿರ್ತೀರ. ಆದ್ರೆ ಬರೋದು ನಿಧಾನಗತಿಯಾಗತ್ತೆ. ಯಾಕೆಂದ್ರೆ ರಾಹು ಧನಭಾವದಲ್ಲಿ ಕೂತ್ಕೊಂಡಿದ್ದಾನೆ ಕುಂಭದಲ್ಲಿ. ನಿಮ್ಮ ಜಾತಕವನ್ನ ನೀವು ನೋಡ್ಕೊಳ್ಳಿ. ನಿಮಗೇನಾದರೂ ರಾಹು ದಶೆ ಏನಾದರೂ ನಡೀತಾ ಇದ್ದರೆ ನೀವು ಅಂದುಕೊಂಡಂತ ಕೆಲಸ ಕಾರ್ಯದಲ್ಲಿ ಪ್ರಮಾಣದಲ್ಲಿ ನೂರಕ್ಕೆ ಅರವತ್ತು ಭಾಗ ಮಾತ್ರ ಕೆಲಸ ಕಾರ್ಯಗಳು ಅಂತಕ್ಕಂಥದ್ದು ಅನುಕೂಲಗಳಾಗತ್ತೆ. ಅಂದ್ರೆ ಉದಾಹರಣೆಗೆನ್ನ ನಾವು ಹೇಳ್ಬೇಕು ಅಂದ್ರೆ ನೂರು ರೂಪಾಯಿ ಯಾರೋ ಕೊಡ್ತೀನಿ ಅಂತ ಹೇಳಿರ್ತಾರೆ, ನಿಮಗೆ ಅರವತ್ತು ರೂಪಾಯಿ ಅಷ್ಟೇ ನಿಮ್ ಕೈ ಸೇರುತ್ತೆ, ಇನ್ನ ನಲವತ್ತು ರೂಪಾಯಿ ಮಧ್ಯವರ್ತಿಗಳ ಪಾಲಾಗತ್ತೆ. ಜ್ಞಾಪಕ ಇರ್ಲಿ, ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದ್ರೆ ಪ್ರತಿಯೊಬ್ಬರು ಈ ಕಾಲದಲ್ಲಿ ವಿದ್ಯಾವಂತರಿದ್ದೀರಾ, ಅಕ್ಷರಸ್ಥರಿದ್ದೀರಾ, ಅನಕ್ಷರಸ್ಥರು ಯಾರೂ ಕೂಡ ಇಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಲೋಕಜ್ಞಾನ ಅಂತಕ್ಕಂಥದ್ದು ಅಧಿಕವಾಗಿದೆ. ಯಾಕೆಂದ್ರೆ ನಿಮಗೆ ರಾಷ್ಟ್ರಾಧಿಪತಿ ಶನಿ, ಶನಿ ಬುದ್ಧಿಶಕ್ತಿಯನ್ನ ಚೆನ್ನಾಗಿ ಕೊಟ್ಟಿದ್ದಾನೆ. ನ್ಯಾಯಕಾರಕ ಕರ್ಮಕಾರಕ ಶನಿ ಒಳ್ಳೆಯ ಬುದ್ಧಿಯನ್ನ ಕಲಿಸಿದ್ದಾನೆ ನಿಮಗೆ. ಆ ಬುದ್ಧಿಯನ್ನ ಸದುಪಯೋಗವನ್ನ ಪಡಿಸ್ಕೊಳ್ತಕ್ಕಂತ ಕೆಲಸವನ್ನ ಮಾಡಿ, ನಂಬಿಕೆ ದ್ರೋಹಕ್ಕೆ ಒಳಗಾಗ್ತಕ್ಕಂತ ಕೆಲಸವನ್ನ ಮಾಡಬೇಡಿ. ಬರ್ತಕ್ಕಂತ ಹಣ ಸಂಪೂರ್ಣ ನಿಮ್ ಕೈ ಸೇರ್ಬೇಕು ಅಂದ್ರೆ ನೀವೇನು ಮಾಡಬೇಕು, ಬರ್ತಕ್ಕಂತ ಫಲಾಫಲಗಳು ನಿಮಗೇನು ಬರಬೇಕು ಅಂದ್ರೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂತು ಯೋಚನೆಯನ್ನ ಮಾಡಿ, ಆಲಸ್ಯವನ್ನ ಬಿಡಿ. ಮತ್ತೊಮ್ಮೆ ನಾನು ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ ಮಕರ ರಾಶಿಯವರಿಗೆ, ಕೋಪ ಮಾಡ್ಕೋಬೇಡಿ. ಕೋಪ ಮಾಡಿಕೊಂಡಷ್ಟು ನಿಮಗೆ ಬರ್ತಕ್ಕಂತ ಫಲಾಫಲಗಳು ಕಮ್ಮಿಯಾಗತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಶಾಂತ ರೀತಿಯಿಂದ ವರ್ತಿಸ್ತಕ್ಕಂತ ಕೆಲಸವನ್ನ ಮಾಡಿ. ಈ ಮಾಸದಲ್ಲಿ ಈ ಮಾಸದಲ್ಲಿ ಕೋಪ ಅಂತಕ್ಕಂಥದ್ದು ಅಧಿಕವಾಗಿ ಬರುತ್ತೆ. ಕೋಪ ನಾನಾ ರೀತಿಯ ಸಮಸ್ಯೆಗಳನ್ನು ಉತ್ಪತ್ತಿಯನ್ನ ಮಾಡುತ್ತೆ. ಅದಕ್ಕೋಸ್ಕರನೇ ಕೋಪ ಕಂಟ್ರೋಲ್ ಮಾಡಿಕೊಂಡು ಪ್ರತಿಯೊಬ್ಬರ ಬಳಿ ನಗು ನಗುತ್ತ ಮಾತಾಡ್ತಕ್ಕಂತ ಕೆಲಸವನ್ನ ಮಾಡಿ. ಆಗ ನಿಮಗೆ ಅನುಕೂಲಗಳು ಈ ವರ್ಷದಲ್ಲಿ, ಈ ಒಂದು ಮಾಸದಲ್ಲಿ ಸಂಪೂರ್ಣವಾಗಿ ಪ್ರಾಪ್ತಿಯಾಗತ್ತೆ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಮೊದಲು ಮಹಾಲಕ್ಷ್ಮಿ ಅಮ್ಮನವರ ಮಂತ್ರ ಯಾವುದು? ಗಾಯತ್ರಿ ಮಂತ್ರ ಇರಬಹುದು, ಮಹಾಲಕ್ಷ್ಮಿ ಅಮ್ಮನವರ ಅಷ್ಟಲಕ್ಷ್ಮಿಯ ಸ್ತೋತ್ರ ಇರಬಹುದು, ಅಥವಾ ಮಹಾಲಕ್ಷ್ಮಿಯ ಸ್ತೋತ್ರ ಇರಬಹುದು. ಮನಸ್ಸಿನಲ್ಲಿ ಪಾರಾಯಣವನ್ನ ಮಾಡಿಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಸಾಧ್ಯವಾದರೆ ಪ್ರತಿ ಶುಕ್ರವಾರ ಅಮ್ಮನವರ ದೇವಾಲಯಕ್ಕೆ ಹೋಗಿ ಒಂದು ಕಮಲ ಪುಷ್ಪವನ್ನ ಇಟ್ಟು ದೀರ್ಘದಂಡ ನಮಸ್ಕಾರವನ್ನ ಮಾಡ್ತಾ ಬನ್ನಿ. ಆಗ ನೋಡಿ ನಿಮಗೆ ಬರ್ತಕ್ಕಂಥ ಫಲಾಫಲಗಳು ಹೇಗೆ ಬರುತ್ತೆ ಅಂತಕ್ಕಂಥದ್ದನ್ನ ನೀವೇ ಯೋಚನೆಯನ್ನ ಮಾಡಿ ನನಗೆ ಕರೆ ಮಾಡ್ತೀರಾ. ಮಹಾಲಕ್ಷ್ಮಿ ಅಮ್ಮನವರ ಸಂಪೂರ್ಣ ಒಂದು ಅನುಗ್ರಹ ಈ ಒಂದು ಮಾಸದಲ್ಲಿ ನಿಮಗೆ ಲಭ್ಯವಾಗತ್ತೆ. ಉಪಯೋಗವನ್ನ ಮಾಡಿಕೊಳ್ಳಿ.